ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ಕೂಡ ನಾನು ಕನಸಿನ ಬಗ್ಗೆ ಹೇಳ್ತಾ ಇದ್ದೇನೆ. ತುಂಬ ಪ್ರಶ್ನೆಗಳು ಬರ್ತಾ ಇರುತ್ತೆ ಕನಸಿನ ಬಗ್ಗೆ. ಏನು ಅಂದರೆ ಯಾವ ಥರ ಕನಸು ಬಿದ್ದರೆ ಹೇಗೆ, ಅದರ ಏನು ಎತ್ತ ಅಂತ. ಅದಕ್ಕೆ ನಾನು ಆದಷ್ಟು ಕನಸಿನ ಬಗ್ಗೆ ಹೇಳಿದೆ, ಒಂದು ಕ್ಲಾರಿಟಿ ಸಿಗ ಸಿಗಬೇಕು ಅನ್ನೋ ಒಂದು ಇದರಲ್ಲಿ ಏನಾದರೂ ಈ ಥರ ಕನಸುಗಳು ಬಿದ್ದಾಗ ನಿಮಗೆ ಗೊತ್ತಾಗುತ್ತಲ್ವಾ ಏನು ಎತ್ತ ಅಂತ. ಮತ್ತು ಇದು ಬ್ರಹ್ಮ ಮುಹೂರ್ತದಲ್ಲಿ ಈ ಥರ ಕನಸುಗಳು ಬಿದ್ದಾಗ ದೇವರು ನಿಮ್ಮ ನಿಮ್ಮ ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಾರೆ ಅಥವಾ ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನೋದರ ಅರ್ಥ. ಅದ್ರ ಬಗ್ಗೆ ಹೇಳ್ತಾರೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. like share ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು, ಆಲ್ ಅಂತ ಬರ್ತಾನೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಅದನ್ನು ಸ್ಪಷ್ಟವಾಗಿ ಅರ್ಥ ಆಗುವಾಗೆ ರಾಶಿ ನಕ್ಷತ್ರ ಜೊತೆ ಜೊತೆಗೆ ಬರೆದು ಕಳುಹಿಸಿ. ಜೊತೆಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಯಾರಿಗಾದ್ರು ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅದನ್ನು ಕೂಡ ನೀವು ಬರೆದು ಕಳುಹಿಸಿದರೆ ಖಂಡಿತವಾಗ್ಲೂ ನಾನು ವಿಶ್ ಮಾಡ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಪರವಾಗಿಲ್ಲ, ಅರ್ಧಂಬರ್ಧ ಪ್ರಶ್ನೆ ಹಾಕಬೇಡಿ, ಕರೆಕ್ಟಾಗಿ ಪ್ರಶ್ನೆ ಬರೆದರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸ್ವಲ್ಪ ಸಮಯ ಆಚೆ ಈಚೆ ಆಗಬಹುದು, ಅದೇ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟು ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ಬೇರೆ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ನಾನು ಹೇಳ್ತೇನೆ ಈಗಾಗಲೇ ಕನಸುಗಳ ಬಗ್ಗೆ, ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ಏನನ್ನೋ ನಿಮ್ಗೆ ಒಳ್ಳೆಯದನ್ನು ಸೂಚಿಸುವಂಥದ್ದು. ಬ್ರಹ್ಮ ಮುಹೂರ್ತದಲ್ಲಿ ಆದಷ್ಟು ಒಳ್ಳೆಯದೇ ಕನಸು ಬೀಳುತ್ತೆ. ಎಲ್ಲ ಕನಸುಗಳು ಎಲ್ಲ ಹೊತ್ತಿನಲ್ಲಿ ನಾವು ಮಲಗಿದ ತಕ್ಷಣ ಬೀಳುತ್ತೆ ಅಥವಾ ಬ್ರಹ್ಮ ಮುಹೂರ್ತಕ್ಕಿಂತ ಮುಂಚೆ ಬೀಳುತ್ತೆ ಅಂದರೆ ಅದಕ್ಕೇನು ಅರ್ಥ ಇರೋದಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದ ಇಂಥ ಕನಸುಗಳು ಅತ್ಯಂತ ಶುಭಪ್ರದವಾಗಿರುತ್ತೆ. ಏನೋ ಒಂದು ಒಳ್ಳೆಯ ಮುನ್ಸೂಚನೆ, ದಿನಗಳ ಬಗ್ಗೆ ಮುನ್ಸೂಚನೆ ಕೊಡುವಂಥದ್ದು ಮತ್ತು ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನೋದರ ಅರ್ಥ. ಕನಸು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಅಂತ ನಿಯಮ ಏನೂ ಇಲ್ಲ ಅಲ್ವಾ? ಯಾರಿಗೋ ಎಲ್ಲೋ ಹೇಗೋ ಕನಸು ಬೀಳ್ಬೋದು. ಕನಸುಗಳು ಏನಾದರೂ ನಿಮ್ಮ ಒಂದು ಕನಸಿನಲ್ಲಿ ನೀರು ತುಂಬಿದ ಮಡಕೆಯನ್ನು ನೀವು, ಮಣ್ಣಿನ ಮಡಕೆ ಇರುತ್ತಲ್ವ, ನೀರು ತುಂಬಿದ ಅದನ್ನು ಏನಾದರೂ ನೀವು ನೋಡಿದರೆ ತುಂಬಾ ಶುಭವಾಗಿರುತ್ತೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಸುಖ ಸಮೃದ್ಧಿಯ ಮಹಾಪೂರ ಹರಿಯುವ ಸೂಚನೆ ಆಗಿರುತ್ತೆ. ಯಾವುದೋ ಒಂದು ಕಷ್ಟಗಳು ದೂರವಾಗಿ ಸುಖ ಬರುತ್ತೆ, ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋದರ ಸೂಚಕವಾಗಿರುತ್ತೆ. ಮತ್ತು ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ ಅನ್ನೋದರ ಸೂಚನೆ. ಹಾಗೆ ದೇವರು ದೇವತೆ, ಇದನ್ನು ನಾನು ಸಾವಿರ ಸಲ ಹೇಳಿದ್ದೇನೆ. ದೇವರು ದೇವತೆಗಳಿಗೆ ಸಂಬಂಧಪಟ್ಟ ಯಾವುದೇ ಕನಸಾಗಿರಲಿ, ನೀವು ಪೂಜೆ ಮಾಡೋದಾಗಿರಲಿ ಅಥವಾ ಯಾಗ ಮಾಡೋದನ್ನು ನೋಡೋದಾಗಲಿ ಅಥವಾ ದೇವಸ್ಥಾನವನ್ನು ನೋಡೋದಾಗಲಿ, ಅಲ್ಲಿ ಪೂಜೆ ಮಾಡೋದನ್ನು ನೋಡೋದಾಗಲಿ ಅಥವಾ ನೀವೇ ಪೂಜೆ ಮಾಡೋದಾಗಿ ಕನಸು ಕಂಡ್ರೆ, ಈ ಥರ ಎಲ್ಲ ಬಂದಾಗ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಗೌರವ ಪ್ರತಿಷ್ಠೆ ಪಡೆಯುವ ಸಂಕೇತವಾಗಿರುತ್ತೆ. ಮತ್ತು ಆ ಕನಸು ಈಡೇರಬಹುದು ಅಂದರೆ ನೀವು ಏನು ಕನಸು ಕಂಡಿದ್ದೀರಿ ನಿಮ್ಮ ಜೀವನದಲ್ಲಿ ಅದೆಲ್ಲ ಈಡೇರುವಂಥ ಸೌಭಾಗ್ಯ, ವಿಶೇಷ ಆಶೀರ್ವಾದ ನಿಮ್ಮ ಮೇಲೆ ಇದೆ ದೇವರದು ಅನ್ನೋದರ ಒಂದು ಸೂಚನೆ ಆಗಿರುತ್ತೆ. ಹಾಗೆಯೇ ಉರಿಯುವ ದೀಪ ತುಂಬ ಪ್ರಕಾಶಮಾನವಾಗಿ ಉರಿಯುತ್ತೆ ಅಲ್ವಾ, ಅಂಥ ಒಂದು ದೀಪವನ್ನು ನೋಡಿದರೆ ನೀವು ಅದ್ಭುತ ಅದು ಸೂಚನೆ ಆಗಿರುತ್ತೆ ಮತ್ತು ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನೋದರ ಅರ್ಥ. ಹಾಗೆಯೇ ಮಂದ ತಿಳಿಯಾಗಿ ಉರಿಯುತ್ತಿರುವ ದೀಪವನ್ನು ಏನಾದರೂ ಕಂಡ್ರೆ ಅದು ಕೂಡ ದೇವರ ಆಶೀರ್ವಾದ ನಿಮ್ಮ ನೀವು ಪಡೆದುಕೊಂಡಿದ್ದೀರಿ, ಪಡೆದುಕೊಳ್ಳಲಿದ್ದೀರಿ ಅನ್ನುವ ಅರ್ಥ. ಮತ್ತು ಭವಿಷ್ಯದಲ್ಲಿ ತುಂಬ ಒಂದು ಒಳ್ಳೆಯ ಮಟ್ಟದ ಸಂಪತ್ತು ಹಾಗೆಯೇ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುವಂಥರ ಒಂದು ಮುನ್ಸೂಚನೆ ಆಗುತ್ತೆ ಆಗಿರುತ್ತೆ. ಅದೇ ಈ ರೀತಿ ಕನಸುಗಳು ಬಿದ್ದಾಗ ನಾನು ಯಾವತ್ತೂ ಹೇಳ್ತೇನೆ, ಇಂಥ ಒಂದು ಕನಸುಗಳು ಬಿದ್ದಾಗ ನೀವು ಯಾರ ಜೊತೆನೂ ಹಂಚ್ಕೋಬಾರ್ದು. ದಯವಿಟ್ಟು ಯಾರ ಜೊತೆನೂ ಹಂಚ್ಕೋಬೇಡಿ. ನೀವೇನು ಮಾಡಬೇಕು, ಮಾರನೇ ದಿವಸ ಇಂಥ ಎಲ್ಲ ಒಂದು ಅದೃಷ್ಟ ಕನಸುಗಳು ಬಿದ್ದಾಗ ಏನು ಮಾಡಬೇಕು, ನೀವು ಬೆಳಗಿನ ಹೊತ್ತಿನಲ್ಲಿ ಪೂಜೆ ಮಾಡ್ತೀರಲ್ವ, ಆಗ ದೇವರಿಗೆ ಒಂದು ಅಂದರೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಸ್ವಚ್ಛ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡುವ ಮಾಡಬೇಕು. ಮತ್ತು ಏನಾದರೂ ನಿಮಗೆ ಚಾನ್ಸಸ್ ಇದ್ದರೆ ನೀವು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಒಂದು ಏನು ಈ ಥರ ಕನಸು ಬಿದ್ದಾಗ ದೇವಸ್ಥಾನಕ್ಕೂ ಆಗು ಹೋಗ್ಬೋದು, ಅಥವಾ ನೀವು ಪೂಜೆ ಮಾಡುವಾಗ ದೇವರಿಗೆ ಒಂದು ಧನ್ಯವಾದಗಳನ್ನು ಹೇಳಲೇಬೇಕಾಗುತ್ತೆ. ಯಾಕಂದರೆ ಇಂಥ ಕನಸುಗಳೆಲ್ಲ ಬಿದ್ದಾಗ ಅದು ಖಂಡಿತವಾಗಲೂ ನಿಮ್ಮ ಕಷ್ಟಗಳು ಮುಗಿದು ಸುಖದ ಒಂದು ಸೂಚನೆ, ಅಂದರೆ ಸುಖ ಬರುತ್ತೆ, ಸಮೃದ್ಧಿ ಬರುತ್ತೆ, ಆರ್ಥಿಕ ಪರಿಸ್ಥಿತಿ ಒಳ್ಳೆಯದಾಗುತ್ತೆ, ನಿಮ್ಮ ಕಷ್ಟಗಳು ತೀರಿ ಹೋಗುತ್ತೆ ಅನ್ನೋದರ ಮುನ್ಸೂಚನೆ. ಅದು ಕೂಡ ದೇವರು ದೇವತೆಗಳಿಗೆ ಸಂಬಂಧಪಟ್ಟ ಕನಸು ಯಾವುದೇ ಆಗಿರಲಿ, ಅದು ಬಿದ್ದರೆ ಅಂತೂ ಖಂಡಿತವಾಗಲೂ ಅದು ನಿಮಗೆ ಶುಭ ಸೂಚನೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ದೇವರಿಗೆ, ದೇವರು ನಿಮ್ಮ ಒಂದು ಪ್ರಾರ್ಥನೆಗೆ ಅಥವಾ ದೇವರು ನಿಮ್ಮ ಭಕ್ತಿಗೆ ಒಲಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ ಮತ್ತು ನಿಮ್ಮ ಕಷ್ಟಗಳು ತೀರಲಿವೆ, ಮುಂದಿನ ದಿನಗಳಲ್ಲಿ ತೀ ಕಷ್ಟಗಳು ಹೋಗಿ ಸುಖದ ದಿನಗಳು ಬರಲಿವೆ ಅನ್ನೋದರ ಸೂಚನೆ ಆಗಿರುತ್ತೆ. ಇದು ಖಂಡಿತವಾಗ್ಲೂ ಸತ್ಯ, ಸತ್ಯ, ಸತ್ಯ. ಧನ್ಯವಾದಗಳು.